ಆರು ತಿಂಗಳ ಬಳಿಕ ದರ್ಶನ್ ಭೇಟಿ, ಪವಿತ್ರ ಭಾವುಕ. ಹೊರ ರಾಜ್ಯಕ್ಕೆ ಹೋಗಲು ಪವಿತ್ರ ಗೌಡರಿಗೆ ಕೋರ್ಟ್ ಅವಕಾಶ. ಹದಿನೇಳು ಮಂದಿ ಆರೋಪಿಗಳು ನ್ಯಾಯಾಲಯ ಎದುರು ಹಾಜರು. ನಿಮಗೆಲ್ಲ ಗೊತ್ತೇ ಇದೆ, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಂಧನಕ್ಕೊಳಗಾದ ನಂತರ ಆರು ತಿಂಗಳ ಬಳಿಕ ಇದೇ ಮೊದಲ ಬಾರಿಗೆ ಶುಕ್ರವಾರ ಸಾರ್ವಜನಿಕವಾಗಿ ನಟ ದರ್ಶನ್ ಹಾಗೂ ಪವಿತ್ರ ಗೌಡ ಬೆಂಗಳೂರಿನ ಸಿಸಿಎಚ್ ಐವತ್ತೇಳನೇ ಕೋರ್ಟ್ ಆವರಣದಲ್ಲಿ ಅವರಿಬ್ಬರು ಪರಸ್ಪರ ಮುಖಾಮುಖಿ ಆಗಿದ್ದಾರೆ. ಪವಿತ್ರ ಗೌಡ ಹಾಗೂ ಇನ್ನಿತರ ಆರೋಪಿಗಳು ತುಸು ಮುಂಚಿತವಾಗಿಯೇ ತಮ್ಮ ವಕೀಲರ ಜೊತೆ ಕೋರ್ಟಿಗೆ ಆಗಮಿಸಿದ್ದರು. ಪವಿತ್ರ ಗೌಡ ಸೇರಿ ಹದಿನೇಳು ಮಂದಿ ಆರೋಪಿಗಳು ಶುಕ್ರವಾರ ಬೆಂಗಳೂರಿನ ಸಿಸಿಎಚ್ ಐವತ್ತೇಳನೇ ನ್ಯಾಯಾಲಯಕ್ಕೆ ಹಾಜರಾಗಿದ್ದರು. ನಟ ದರ್ಶನ್ ಸೇರಿ ಎಲ್ಲ ಆರೋಪಿಗಳು ಪುನಃ ನ್ಯಾಯಾಲಯದ ಮುಂದೆ ಹಾಜರಾಗಬೇಕಿದೆ. ಬೆಂಗಳೂರು ಬಿಟ್ಟು ತೆರಳಲು ಅನುಮತಿ. ಈ ನಡುವೆ ನಟ ದರ್ಶನ್ ಮೈಸೂರಿಗೆ ತೆರಳಲು ಅನುಮತಿ ಕೋರಿ ಅರ್ಜಿ ಸಲ್ಲಿಸಿದ್ದರು. ಆ ಅರ್ಜಿಯನ್ನು ಪರಿಶೀಲಿಸಿದ ಕೋರ್ಟ್ ಐದು ದಿನಗಳ ಕಾಲ ದರ್ಶನ್ಗೆ ಮೈಸೂರಿಗೆ ತೆರಳಲು ಅನುಮತಿ ನೀಡಿದೆ. ಅದರಂತೆ ಜನವರಿ ಹನ್ನೆರಡರಿಂದ ಜನವರಿ ಹದಿನೇಳರವರೆಗೂ ದರ್ಶನ್ ಅವರು ಮೈಸೂರಿನಲ್ಲೇ ಇದ್ದು ಬಳಿಕ ಮತ್ತೆ ಬೆಂಗಳೂರಿಗೆ ಆಗಮಿಸಬೇಕಿದೆ. ಇನ್ನು ಪ್ರಕರಣದ ಮೊದಲನೇ ಆರೋಪಿಯಾಗಿರುವ ಪವಿತ್ರ ಗೌಡ ತಾವು ದೇವಾಲಯಕ್ಕೆ ತೆರಳಲು ಮತ್ತೆ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಹೊರ ರಾಜ್ಯಗಳಿಗೆ ತೆರಳಲು ಅನುಮತಿ ನೀಡಬೇಕೆಂದು ಅರ್ಜಿ ಸಲ್ಲಿಸಿ ಕೋರ್ಟ್ಗೆ ಮನವಿ ಮಾಡಿದ್ದರು. ಇದಕ್ಕೆ ನ್ಯಾಯಾಲಯ ಕೂಡ ಅನುಮತಿ ನೀಡಿದೆ. ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ನಟ ದರ್ಶನ್, ಪವಿತ್ರ ಗೌಡ ಸೇರಿ ಹದಿನೇಳು ಆರೋಪಿಗಳು ಹೈಕೋರ್ಟ್ನಿಂದ ಜಾಮೀನು ಪಡೆದುಕೊಂಡು ಜೈಲಿನಿಂದ ಬಿಡುಗಡೆಯಾಗಿದ್ದರು. ನ್ಯಾಯಾಲಯದ ಪ್ರತಿ ವಿಚಾರಣೆ ವೇಳೆ ಹಾಜರಾಗುವಂತೆ ಹದಿನೇಳು ಆರೋಪಿಗಳಿಗೂ ಜಾಮೀನು ನೀಡುವ ವೇಳೆ ಹೈಕೋರ್ಟ್ ಷರತ್ತು ವಿಧಿಸಿತ್ತು. ಈ ಹಿನ್ನೆಲೆಯಲ್ಲಿ ಪ್ರಕರಣದ ವಿಚಾರಣೆಗಾಗಿ ಆರೋಪಿಗಳು ಐವತ್ತೇಳನೇ ಸಿಸಿಎಚ್ ಕೋರ್ಟಿಗೆ ಹಾಜರಾಗಬೇಕಿದೆ. ಟ್ಯೂನ್ ಕದ್ದು ಸಿಕ್ಕಿಬಿದ್ದ ಚಂದನ್ ಶೆಟ್ಟಿ ಕೇಸ್ ಫಿಕ್ಸ್. ಕನ್ನಡದ ರ್ಯಾಪರ್ ಚಂದನ್ ಶೆಟ್ಟಿ ಅವರು ಕಾಟನ್ ಕ್ಯಾಂಡಿ ಸಾಂಗ್ ಇತ್ತೀಚೆಗೆ ಸಖತ್ ಹಿಟ್ ಆಗಿದೆ. ಆದರೆ ಈ ಸಾಂಗ್ನ ಪಲ್ಲವಿ ಹಾಗೂ ಚರಣ ಕದ್ದಿದ್ದು ಅನ್ನೋ ಆರೋಪ ಕೇಳಿ ಬಂದಿದೆ. ಆರು ವರ್ಷದ ಹಿಂದೆ ಸಾಂಗ್ ಮಾಡಿದ್ದ ರ್ಯಾಪರ್ ಯುವರಾಜ್ ಎಂಬುವವರು ಹಾಡನ್ನ ಕದ್ದು ಮಾಡುವ ಅವಶ್ಯಕತೆ ಚಂದನ್ಗೆ ಇರಲಿಲ್ಲ. ತಾನು ಆರು ವರ್ಷದ ಹಿಂದೆ ವೈಬುಲ್ ಎಂಬ ಪಾರ್ಟಿ ಸಾಂಗ್ ಮಾಡಿದ್ದೇನೆ. ಈ ಸಾಂಗ್ನ ಪಲ್ಲವಿ ಚರಣವನ್ನು ಅನುಮತಿ ಇಲ್ಲದೆ ಚಂದನ್ ಶೆಟ್ಟಿ ಅವರು ಕಾಪಿ ಮಾಡಿದ್ದಾರೆ. ಚಂದನ್ ಕೇಳಿದ್ರೆ ನಾನೇ ನನ್ನ ಟ್ಯೂನ್ ಕೊಡುತ್ತಿದ್ದೆ ಎಂದು ರ್ಯಾಪರ್ ಯುವರಾಜ್ ಸಿಂಗ್ ಹೇಳಿದ್ದಾರೆ. ನಾನು ಕಷ್ಟಪಟ್ಟು ಹನ್ನೆರಡು ಲಕ್ಷ ರೂಪಾಯಿ ಖರ್ಚು ಮಾಡಿ ಈ ಸಾಂಗ್ ಮಾಡಿದ್ದೆ. ಚಂದನ್ ಶೆಟ್ಟಿ ಅವರಿಗೆ ವೈಬುಲ್ ಹಾಡು ಚೆನ್ನಾಗಿಯೇ ಗೊತ್ತಿದೆ. ಚಂದನ್ ಶೆಟ್ಟಿ ಅವರಿಗೂ ಗೊತ್ತು ಟ್ಯೂನ್ ಕದ್ದಿದ್ದು, ಆದ್ರೆ ಇಲ್ಲಿವರೆಗೂ ಮಾತನಾಡಿಲ್ಲ. ಕಾಟನ್ ಕ್ಯಾಂಡಿ ಸಾಂಗ್ ಮೇಲೆ ನಾವು ಕಾಪಿರೈಟ್ ಹಾಕ್ತೀವಿ ಎಂದು ಯುವರಾಜ್ ಒಂದು ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ. ಹಾರ್ಟ್ ಅಟ್ಯಾಕ್ ಆಗಿ ಮೂರನೇ ತರಗತಿಯ ವಿದ್ಯಾರ್ಥಿನಿ ಸಾವು. ವಿಡಿಯೋ ಮುಂದುವರ್ಸೋಕ್ಕಿಂತ ಮುಂಚೆ ನಾನು ಈ ವಿಡಿಯೋ ಮಾಡೋಕ್ಕೆ ತುಂಬ ಕಷ್ಟಪಟ್ಟಿದ್ದೇನೆ. ನಾನು ನಿಮ್ಮಿಂದ ಬಯಸೋದು ಒಂದು ಕೇವಲ ಲೈಕ್ ಮಾತ್ರ. ಇತ್ತೀಚಿನ ವರ್ಷಗಳಲ್ಲಿ ಹೃದಯ ಸಂಬಂಧಿತ ಕಾಯಿಲೆಗಳು ಜನರನ್ನ ಹೆಚ್ಚು ಬಲಿ ಪಡೆಯುತ್ತಿದೆ. ಇದಕ್ಕೆ ವಯಸ್ಸಿನ ಭೇದ ಇಲ್ಲವಂತಾಗಿದೆ. ಇದೀಗ ಮೂರನೆಯ ತರಗತಿಯ ವಿದ್ಯಾರ್ಥಿನಿಯೊಬ್ಬಳು ಹೃದಯಾಘಾತಕ್ಕೆ ಬಲಿಯಾಗಿದ್ದಾಳೆ. ಈ ಘಟನೆ ನಡೆದಿದ್ದು ಗುಜರಾತಿನ ಹೈದರಾಬಾದ್ನಲ್ಲಿ.